ಇಳಕಲ್ದಲ್ಲಿ ಹಾಡು ಹಗಲೇ ಮನೆ ಕಳ್ಳತನ, ಚಿನ್ನ ನಗದು ದೋಚಿದ ಕಳ್ಳರು. ಕುಟುಂಬದ ಮಗುವಿಗೆ ಆರಾಮ ಇಲ್ಲದ ಕಾರಣ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಸಮಯದಲ್ಲಿ ಮನೆ ಬೀಗ ಮುರಿದು ಕಳ್ಳರು ಚಿನ್ನ ಮತ್ತು ನಗದು ಹಣವನ್ನು ದೋಚಿಕೊಂಡು ಹೋದ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲದ ಉಚನೂರ್ ನಾಗೂರ್ ರಸ್ತೆಯಲ್ಲಿನ ಶ್ರೀ ಸಾಯಿ ಬಡಾವಣೆಯಲ್ಲಿ ನಡೆದಿದೆ. ನಾಗಪ್ಪ ಸಂಗಮ್ ಎಂಬ ವ್ಯಕ್ತಿಯ ಮನೆಯಲ್ಲಿ ಯಾರೂ ಇಲ್ಲ ಎಂಬುದನ್ನು ಅರಿತ ಕಳ್ಳರು ಮನೆಗೆ ಹೋಗಿ ತಿಜೋರಿಯಲ್ಲಿ ಇಟ್ಟಿದ್ದ ಸುಮಾರು 120 ಗ್ರಾಂ ಬಂಗಾರ ಮತ್ತು 30,000 ನಗದು ಹಾಗೂ ಲ್ಯಾಪ್ಟಾಪ್ ಅನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಪೊಲೀಸರಿಗೆ ವಿಷಯ ಗೊತ್ತಾದ ನಂತರ ಕೂಡಲೇ ಸ್ಥಳಕ್ಕೆ ಬೆರಳಚ್ಚು ತಜ್ಞರನ್ನು ಮತ್ತು ಪೊಲೀಸ್ ವಾಹನವನ್ನು ಕರೆಸಿ ತಪಾಸಣೆ ಮಾಡಲು ತೊಡಗಲಾಗಿದೆ. ಆದರೆ ಈವರೆಗೆ ಯಾವುದೇ ರೀತಿಯ ಸುಳಿವು ಸಿಕ್ಕಿಲ್ಲ. ಹಾಡು ಹಗಲೇ ನಡೆದ ಈ ದೊಡ್ಡ ಕಳ್ಳತನದಿಂದಾಗಿ ಸಾರ್ವಜನಿಕರು ಭಯಭೀತಗೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರನ್ನು ಕರೆಸಿ ತನಿಖೆ ನಡೆಸಿದ್ದಾರೆ.
ಇದ್ರಾಗ ಒಂದ್ ಐದು ಆ ಕಡೆ
ಏನೂ ಇಲ್ಲ.
ಅದು ಮುರ್ದ ಬಿಟ್ಟಾರ ಹಿಂಗೆಲ್ಲ ಹೊಡ್ದಾರ ನೋಡಿ.
ಇದು ಹೆಂಗ್ ತೆಗಿತಾರ ನೋಡಮ್ಮ ಅವ್ರು.
ಮಂದಿ ಸತ್ತು ಕೇಳಾಕಿಲ್ಲ.
ಹೊಡೆದ್ ನೋಡಿಲ್ಲ, ಗಂಡ ಹೊಡೆದನ್ನ ರಾಡ್ ಹಾಕಿರ್ತಾರ.
ಹೊಡ್ದಿದ್ ಗೊತ್ತಾಗಲ್ಲ.
ಅಲ್ರಿ, ಇದನ್ನ ಹೆಂಗ್ ತೆಗಿತಾರ
ಅದು ಒಳಗಿಂದ ನೋಡಲ್ಲಿ, ಒಳಗಿಂದ ಮಾಡ್ಯಾರ.
ಅದನ್ನು ರಾಡ್ ಅದಕ್ಕೆ ಲೆಕ್ಕ ಹಾಕಿದ್ ಹೊರಗೆ ಬಂದ್ಬಿಡ್ತಾ. ಲೆಕ್ಕಕ್ಕೆ ಒಂದ್ ತಾಸು ಮ್ಯಾಲ ಅದಾರ ಮಾವ ಇಲ್ಲಿ.
ಅದೊಂದು ನೋಡ್ತೇನೆ ತಡಿಯಪ್ಪ. ಗುಲ್ಗಡಿ ಇತ್ತ, ದೊಡ್ಡ ಗುಲ್ಗಡಿ, ಅದನ್ನು ಒಯ್ದಾರ, ನೇತ್ರವನ್ನು ಒಯ್ದಾರ, ಖಾಲಿ ಇದ್ರಾಗ ಒಂದು ಲಕ್ಷ್ಮಪ್ಪನ ಕೈ ಅವು ಗುಲ್ಗಡಿ ಏನೇನು ಒಂದು ಗುಂಜಿ ಬೀಳಾರ್ದಂಗ ಒಯ್ದಾರ ನೋಡಪ್ಪ.
ನೋಡೇ ಮಾಡ್ಯಾರ ಅವ್ರು.
ಅಲ್ಲ, 2-3 ದಿನ ಅಂದ್ರೆ ನಿನ್ನೆ ನೀನ್ ಮಧ್ಯಾಹ್ನ ಮೇಲೆ ಹೋಗಿ ನಾವು.
ನೇತ್ರ ಹೋಗಿಲ್ಲ, ಅಲ್ಲಿ ನೇತ್ರ ಹೋಗಿ.
ಏ, ಇವ್ರ ಮನ್ಯಾಗ ಇರ್ತಿದ್ರಲ್ಲ ಇಬ್ರು.
ನಾ ಮನ್ಯಾಗ ಇರ್ತಿದ್ವಿ ಇಬ್ರು ಹತ್ತಿದ್ ನಾ ಎಲ್ಲಿ ಹೊರಗೆ ಹೋಗೇ ಇಲ್ಲ.
ಎಲ್ಲಿ ಹೋಗಿಲ್ಲ, ಇಬ್ರು ಮನ್ಯಾಗ ಅದಾರ. ಯಾರು ಹೊರಗೆ ಹೋಗ್ಬೇಕು?
ಎಲ್ಲಿ ಹೊರಗೆ ಹೋಗಿದ್ದಿಲ್ಲ ನಾನು.
ಆ ಹುಡುಗನ ಅಡ್ಮಿಟ್ ಮಾಡಿದ ಸಂಬಂಧ ನಿನ್ನೆ 6ರ ತನ ಕಿಲಿ ಹಾಕೊಂಡು ಹೋಗಿ ಯಾರು ಬಂದಿಲ್ಲ, ಏನು
ಹಾ, ದವಾಖಾನಿ ಸಂಬಂಧ ಹೋಗಿ ನೋಡಪ್ಪ ಅಲ್ಲಿ.
ಏನ್ ಸಾಯಂಕಾಲ ನಿಕ್ಲಿ ಹಾಕಿರಿ?
ಗೊತ್ತಿಲ್ಲ. ಸಣ್ಣ ಹುಡುಗನ ಅಡ್ಮಿಟ್ ಮಾಡೀವಿ ನಿನ್ನೆ, ಮಹೇಶ್ವರಿಗೆ ಅಡ್ಮಿಟ್ ಮಾಡೀವಿ, ಯಾರು ಇಲ್ಲ. ಇವತ್ತ 10ಕ್ಕ ಇವ ಮನಿಗೆ ಹೋಗಿವಿ, 10ಕ್ಕೆ ಹೋಗಿವಿ. ಏನ್ ಭಾಳ ತೆಗೈತ ಹೋಗಿ.
ಅಲ್ಲ, ಇವ್ ಮತ್ ಸೀರೆ ಸಹಿತ ತೆಗ್ದಿಲ್ಲ ನೋಡಿ, ಇವ್ನ ಇವನು ತೆಗ್ದಿಲ್ಲ ಸೀದಾ ಅಲ್ಲಿಗೆ ಹೋದ.
ಅದಕ್ಕ.
ತಮ್ಮ ಹೆಸರೇನ್ರಣ್ಣ?
ಬಸವರಾಜ್
ಇದ ಓಣ್ಯಾರೇನ್ರಿ? ಎಷ್ಟು ಗಂಟೆ ಸಂದರ್ಭ ಆಗೈತ್ರಿ ಇದು ಕಳ್ತನ?
ಇದು ಸುಮಾರು 11 ಗಂಟೆಯಿಂದ 1 ಗಂಟೆ ಒಳಗಡೆ.
ಹಾಂ, ಹೇಳ್ರಿ, ಏನೋ ಸ್ವಲ್ಪ ಏನು ಗೊತ್ತೈತೇನ್ರಿ ಅದ್ರದ್ದು?
ಇದು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಾವು ಇವ್ರ ಮನೆ ಹಿಂದ್ಗಡೆನೇ ಇದ್ವಿ. ನಾವೆಲ್ಲ ಮನೆ ಮುಕ್ಕೊಂಡು ಹೊತ್ತಾಗ ಸಹಜವಾಗಿ ಅವ್ರ ಹುಡುಗ ಮತ್ತೆ ಅಡ್ಮಿಟ್ ಮಾಡಿದ್ರು ಅವ್ರ ಮನ್ಯಾಗ, ಅವ್ರ ಮೊಮ್ಮಗ ಅಡ್ಮಿಟ್ ಮಾಡೋದ್ರಿಂದ ಅವರು ನಿನ್ನೆನೇ ಅಲ್ಲೇ ಅದಾರ. ಹೀಗಾಗಿ ಇಲ್ಲಿ ಮನೆಗೆ ಯಾರು ಇಲ್ಲದ ಸಮಯ ನೋಡಿ ಅವ್ರು ಈ ಕೃತ್ಯವನ್ನು ಮಾಡ್ಯಾರ.
ಈ ಏರಿಯಾದಾಗ ಏನು CC camera ಏನೂ ಇಲ್ಲ ಅಲ್ರಿ?
ಈ ವಿಶೇಷ CC camera ಕಮ್ಮಿ ಐತ್ರಿ. ಆಮೇಲೆ ಇಲ್ಲಿ ನಾವು ಎಷ್ಟೋ ಬಾರಿ ಪೊಲೀಸ್ ಸಿಬ್ಬಂದಿ ಬೇಕಂತೇಳಿ ನಾವು ಇದು ಮಾಡಿದ್ರು ನಮ್ಗೆ ಸ್ವಲ್ಪ ಇದು ಮಾಡಕತ್ತಾರ. ರಾತ್ರಿ ಒಂದೇಳೆ ಸಿಬ್ಬಂದಿ ಕಳಿಸಿದ್ರು ಅಡ್ಡಿಲ್ಲ, ಆಗ್ಲೇ ಹಿಂಗೆ ಆಗತೈತಿ. ಸ್ವಲ್ಪ ಸಿಬ್ಬಂದಿನ ಆಗಾಗ ಕಳಿಸಿದ್ರೆ ನಮಗೆ ಸ್ವಲ್ಪ ಚಲೋ ಅನ್ಸುತ್ತೆ ಅಂತ ಹೇಳಿ.
ನಮ್ಮ ಹುಡುಗಗೆ ಆರಾಮಿದ್ದಿಲ್ಲಕ್ಕೆ ಮೊಮ್ಮಗ ಮಹೇಶ್ವರ ಡಾಕ್ಟರ್ ದವಾಖಾನೆಗೆ 2 ಗಂಟೆಗೆ ಹೋಗೀವಿ ರೀ, ಅಡ್ಮಿಟ್ ಮಾಡೀವಿ ರೀ. ನಾವು ಅಲ್ಲೇ ಇದ್ದೀವಿ ರೀ. ನಮ್ಮ ಮಗ ಬಂದನ್ರಿ ಬೆಂಗಳೂರಿಂದ, ಅಲ್ಲಿದ್ದು ಸಂಜೆ ಮುಂದೆ ನಮ್ಮ ಮನೆಯವರು ಅವ್ರು ಕೂಡ ಮನೆಗೆ ಬಂದಾರ. ಮನೆಗೆ ಬಂದಾರ ರೀ. ಅವತ್ತು ಬೆಳಗ್ಗೆ ಎದ್ದು ಜಳಕ ಮಾಡಿ ಸ್ನಾನ ಮಾಡಿ ಹೊಳ್ಳಿ ದವಾಖಾನೆಗೆ ಬಂದಾರ. ದವಾಖಾನೆಗೆ ಬಂದ್ರೆ ನಮ್ಮ ಮನೆಯವರು ಅಲ್ಲಿ ಹುಡುಗರು TC ತರಕ್ಕೆ ಹೋದ್ರಿ. TC ತರಕ್ಕೆ ಹೋದ್ರೆ ನಮ್ಮ ಹುಡುಗ ಇಲ್ಲೇ ಮನೆ ಮಕ್ಕೊಂಡಿದ್ದೇನೆ ರೀ ದವಾಖಾನ್ಯಾಗ. ನಮ್ಮ ಸಣ್ಣ ಹುಡುಗ ಮಿಷಿನಾಗ 5 ಗಂಟೆಗೆ ಹೋಗಿದ್ದೇನೆ ರೀ. 5 ಗಂಟೆಗೆ ಹೋದ್ರೆ ಹೊಳ್ಳಿ 12:30ಗೆ ಬಂದಾನ ರೀ. ಇಲ್ಲಿ 12:30ಗೆ ಬಂದ್ರೆ ಅಷ್ಟೊತ್ತಿಗೆ ಆಗಲೇ ಕಿಲಿ ಇದನ್ನು ಮಾಡಿದ್ರು, ಹೊಡೆದಿದ್ದು. ಆಮೇಲೆ ಪೊಲೀಸರು ಬಂದರು.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.